ಓಂ ಶ್ರೀ ಗುರುಭ್ಯೋ ನಮಃ. ರಾಮಾಯಣ ಕಥನಕ್ಕೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಋಷ್ಯಶೃಂಗ ಋಷಿಗೆ ಶಾಂತಾದೇವಿ ಜೊತೆಗೆ ವಿವಾಹ ಆಗಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ಈ ಪ್ರಶಾಂತವಾಗಿರುವಂತಹ ವಾತಾವರಣದಲ್ಲಿ ಹೇಳ್ತೀನಿ. ಇಲ್ಲಿ ಈ ಕಥೆಯನ್ನು ಯಾರು ಯಾರಿಗೆ ಹೇಳಿದ್ರು ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಸನತ್ಕುಮಾರ ಋಷಿಗಳು ಬೇರೆ ಋಷಿ ವೃಂದಕ್ಕೆ ಹೇಳ್ತಾ ಇದ್ದಾರೆ. ಆ ಕಥೆಯನ್ನ ಸುಮಂತ್ರ ದಶರಥನಿಗೆ ಹೇಳ್ತಾ ಇದ್ದಾನೆ. ಈಗ ಸನತ್ಕುಮಾರ ಋಷಿಗಳು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ನೋಡಿ, ಕೃತಯುಗದಲ್ಲಿ ಕೂತು ಅವರು ತ್ರೇತಾಯುಗದಲ್ಲಿ ಮುಂದೆ ಆಗಿರುವಂತಹ ಭವಿಷ್ಯದ ದೂರದ ಕಥೆಯನ್ನ ಋಷಿ ವೃಂದಕ್ಕೆ ಹೇಳುವಂಥದ್ದು. ಯಾಕಂದ್ರೆ ಅವರು ಮಹಾಜ್ಞಾನಿಗಳು, ಎಲ್ಲ ಭೂತ ವರ್ತಮಾನ ಹಾಗೂ ಭವಿಷ್ಯತ್ತನ್ನ ಕಾಣುವಂತಹ ಶಕ್ತಿ ಉಳ್ಳಂತಹ ಸನತ್ಕುಮಾರ ಋಷಿಗಳು ಅವರು. ಅವರು ಏನ್ ಹೇಳ್ತಾರೆ ಅಂತಂದ್ರೆ, ಮುಂದೆ ಇಕ್ಷ್ವಾಕು ವಂಶದಲ್ಲಿ ದಶರಥ ಎನ್ನುವಂತಹ ಪರಮ ಧಾರ್ಮಿಕನಾದಂತಹ ಶ್ರೀಮಂತನಾಗಿರುವಂತಹ ಧರ್ಮಿಷ್ಠನಾಗಿರುವಂತಹ ರಾಜ ಹುಟ್ಟುತ್ತಾನೆ. ಆದರೆ ಆತನಿಗೆ ಪುತ್ರ ಪುತ್ರನಿಲ್ಲ ಅನ್ನುವಂತಹ ಶೋಕ ಕಾಡೋಕೆ ಶುರುವಾಗುತ್ತೆ. ಆತ ಅಂಗರಾಜನಲ್ಲಿಗೆ ಹೋಗಿ, ಅಂಗರಾಜ ಯಾರು ಅಂತಂದ್ರೆ ಶಾಂತಾದೇವಿಯ ಅಪ್ಪ ರೋಮಪಾದ, ಅಲ್ಲಿಗೆ ಹೋಗಿ ತನಗೆ ಪುತ್ರ ಪ್ರಾಪ್ತಿಗೋಸ್ಕರ ಯಜ್ಞ ಮಾಡಬೇಕು ಅಂತ ಇದ್ದೇನೆ, ಹಾಗಾಗಿ ನಿನ್ನ ಅಳಿಯನಾಗಿರುವಂತಹ ಋಷ್ಯಶೃಂಗ ಋಷಿಯನ್ನ ಕಳಿಸಿಕೊಡು ಅನ್ನೋದನ್ನ ಕೇಳ್ತಾನೆ ಅನ್ನೋದನ್ನ ಸನತ್ಕುಮಾರ ಋಷಿಗಳು ಈಗ ಹೇಳ್ತಾ ಇದ್ದಾರೆ. ಸರಿ, ಆ ಈ ಕಥೆಯನ್ನ ಹೇಳ್ತಾ ಹೇಳ್ತಾ ಅವರು ಕಥೆಯನ್ನ ಮುಂದುವರಿಸ್ತಾರೆ, ಏನಾಗುತ್ತೆ ಮುಂದೆ ಅಂತ ಹೇಳೋದನ್ನ. ದಶರಥ ಹೋಗ್ತಾನೆ, ಅಲ್ಲಿ ಕೇಳ್ಕೊತಾನೆ ಆ ಋಷ್ಯಶೃಂಗನನ್ನ ಕಳಿಸು ಅಂತ. ಆ ಕಳಿಸಿ ಯಾಗದ ಅಧ್ವೈರ್ಯವಾಗಿ ಆತನನ್ನ ಮುಂದೆ ಆತನೇ ಆ ಯಾಗದ ಅಧ್ವೈರ್ಯವಾಗಿ ಇರಬೇಕು ಅನ್ನೋದನ್ನ ಕೇಳ್ಕೊತಾನೆ. ಆ ಸರಿ ಅಂತ ಒಪ್ಪಿಗೆ ಕೊಟ್ಟು ಋಷ್ಯಶೃಂಗ ಋಷಿಗಳು ಬರೋದಕ್ಕೆ ತಯಾರಾಗ್ತಾರೆ. ಅವರು ಆಶೀರ್ವಾದ ಮಾಡ್ತಾರೆ, ನಿನಗೆ ಪುತ್ರ ಪ್ರಾಪ್ತಿಗೋಸ್ಕರ ನೀನು ಇದನ್ನ ಮಾಡ್ತಾ ಇದ್ದೀಯಾ, ನಿನಗೆ ಕುಲವನ್ನ ಉದ್ಧರಿಸುವಂತಹ ಲೋಕ ಪ್ರಸಿದ್ಧರಾಗಿರುವಂತಹ ನಾಲ್ಕು ಜನ ಮಕ್ಕಳು ಹುಟ್ಟುತ್ತಾರೆ ಅನ್ನೋದನ್ನ ಋಷ್ಯಶೃಂಗ ಋಷಿಗಳು ಹೇಳ್ತಾರೆ. ಇದೆಲ್ಲವನ್ನ, ಈ ವಿಚಾರವನ್ನ ನೋಡಿ ಈಗ ಸುಮಂತ್ರ ದಶರಥನಿಗೆ ಹೇಳಿ ಏನ್ ಹೇಳ್ತಾನೆ ಅಂತಂದ್ರೆ, ರಾಜ ನೋಡು, ಇದು ನಾನು ಕೇಳಿರುವಂತಹ ವಿಚಾರ. ನನಗೀಗ ಏನನ್ಸುತ್ತೆ ಅಂತಂದ್ರೆ, ನೀನು ಅಂಗರಾಜನಲ್ಲಿಗೆ ಹೋಗಿ ಋಷ್ಯಶೃಂಗನನ್ನ ಇಲ್ಲಿ ಕರೆದುಕೊಂಡು ಬರೋದ್ರಲ್ಲಿ ಅರ್ಥ ಇದೆ. ಈಗ ಅಶ್ವಮೇಧ ಯಾಗವನ್ನ ಮಾಡಬೇಕು ಅಂತ ಹೊರಟಿರೋ ಅಂಥದ್ದು ಆ ದಶರಥ. ಜೊತೆಗೆ ಋಷ್ಯಶೃಂಗರು ಇಲ್ಲಿದ್ರೆ ನಿಮಗೆ ಪುತ್ರ ಪ್ರಾಪ್ತಿ ಆಗ್ಬೇಕು ಅಂತಂದ್ರೆ ಋಷ್ಯಶೃಂಗರ ಆಶೀರ್ವಾದ ಬೇಕು ಅಂತ ಹೇಳೋದನ್ನ ಸುಮಂತ್ರ ಹೇಳ್ತಾನೆ. ದಶರಥನಿಗೆ ಬಹಳ ಖುಷಿಯಾಗುತ್ತೆ. ವಸಿಷ್ಠರು, ಅವರ ಕುಲಗುರು ರಾಜಪುರೋಹಿತರಾಗಿರುವಂತಹ ವಸಿಷ್ಠರ ಅನುಮತಿಯನ್ನ ಪಡೆದು ಕೂಡಲೇ ಅಂಗದೇಶಕ್ಕೆ ಹೊರಡ್ತಾನೆ ದಶರಥ. ಪತ್ನಿ ಸಮೇತ ಪರಿವಾರ ಸಮೇತವಾಗಿ ಹೊರಟು ಅಂಗರಾಜನಲ್ಲಿಗೆ ಹೋಗಿ ಎಲ್ಲ ವಿಚಾರಗಳನ್ನು ತಿಳಿಸಿ, ಈಗ ಅವ್ರೇನೆಲ್ಲ ಹೇಳಿದ್ರಲ್ಲ ಸನತ್ಕುಮಾರ ಋಷಿಗಳು ಇಷ್ಟೋ ತನಕ ಕಥೆಯನ್ನ ಹೇಳಿದ್ರಲ್ಲ ಆ ಋಷಿವೃಂದಕ್ಕೆ, ಅದೆಲ್ಲ ಹಾಗ ಹಾಗೇ ನಡೀತಾ ಹೋಗುತ್ತೆ. ಹೋಗ್ತಾನೆ, ಅಂಗರಾಜನಲ್ಲಿ ಕೇಳ್ಕೊತಾನೆ, ಋಷ್ಯಶೃಂಗರನ್ನ ಅಧ್ವೈರ್ಯವಾಗಿ ಕರೆದ್ಕೊಂಡು ಬರೋದಂತ ನಿರ್ಧಾರ ಆಗುತ್ತೆ. ಎಲ್ಲರೂ ಋಷ್ಯಶೃಂಗ, ಶಾಂತಾದೇವಿ, ಅವರ ಮಕ್ಕಳೆಲ್ಲ ಪರಿವಾರ ಸಮೇತರಾಗಿ ಈಗ ಅಯೋಧ್ಯೆಗೆ ಬರ್ತಾರೆ. ಋಷ್ಯಶೃಂಗ ಋಷಿಗಳು ಹಾಗೆ ಶಾಂತಾದೇವಿ ಎಲ್ಲ ಪರಿವಾರದವರು ಕೂಡ ಅಲ್ಲಿ ಇರುವ ಹೊತ್ತಲ್ಲಿ ವಸಂತ ಋತು ಆರಂಭ ಆಗುತ್ತೆ. ಈಗಾಗಲೇ ಅಶ್ವಮೇಧ ಯಾಗವನ್ನ ಮಾಡಬೇಕು ಅನ್ನುವ ಯೋಚನೆ, ಸಂಕಲ್ಪವನ್ನ ಮಾಡಿದ್ದಾನೆ ದಶರಥ. ಹಾಗಾಗಿ ಋಷ್ಯಶೃಂಗನ ಬಳಿಗೆ ಹೋಗಿ ನೀವು ಯಾಗದ ಬ್ರಹ್ಮತ್ವವನ್ನ ಸ್ವೀಕರಿಸಬೇಕು ಅನ್ನೋದನ್ನ ಕೇಳ್ಕೊತಾನೆ. ಸರಿ ಅಂತ ಋಷ್ಯಶೃಂಗರು ಒಪ್ಪಿ ಸರಯೂ ನದಿಯ ಉತ್ತರ ತೀರದಲ್ಲಿ ಯಜ್ಞ ಮಂಟಪವನ್ನ ನಿರ್ಮಾಣ ಮಾಡು, ಹಾಗೆ ಮೇಧಾಶ್ವ ಅನ್ನೋದು ದೇಶ ಪರ್ಯಟನೆಗೆ ಹೊರಡಲಿ ಅನ್ನುವ ಸೂಚನೆಯನ್ನು ಕೊಡ್ತಾನೆ. ಈಗ ಮೇಧಾಶ್ವ ಅಶ್ವಮೇಧ ಯಾಗ ಹೇಗೆ ನಡೆಯುತ್ತೆ ಅನ್ನೋದ್ರ ಚಿಕ್ಕ ವಿವರಣೆಯನ್ನ ಕೊಡ್ತೀನಿ. ಸಾಮಾನ್ಯವಾಗಿ ಯಾಗದ ಕುದುರೆ ಅಂತ ಇರುತ್ತೆ. ಆ ಕುದುರೆಯನ್ನ ಹಾಗೆ ಬಿಟ್ಟು ಬಿಡಲಾಗುತ್ತೆ, ಅದನ್ನು ಕಟ್ಟೋದಿಲ್ಲ, ಹಾಗೆ ಬಿಟ್ಟು ಬಿಡ್ತಾರೆ. ಅದು ಎಲ್ಲಿ ಹೋಗುತ್ತೋ ಅದರ ಹಿಂದೆ ನೂರಾರು ಸೈನಿಕರು ಕೂಡ ಜೊತೆಗೆ ಹೋಗ್ತಾರೆ. ಎಷ್ಟು ಸಂಖ್ಯೆಯಲ್ಲಿ ಹೋಗಬೇಕು ಅನ್ನುವ ಆ ಲೆಕ್ಕಾಚಾರಗಳು ಕೂಡ ಇದೆ. ಯಾಗದ ಕುದುರೆ ಹೊರಡುತ್ತೆ, ಹೊರಟ ಕೂಡಲೇ ಅದನ್ನ ಕಟ್ಟೋದಿಲ್ಲ. ಒಂದು ವೇಳೆ ಯಾವುದಾದ್ರೂ ರಾಜ್ಯದಲ್ಲಿ ಅದನ್ನ ಕಟ್ಟಿದ್ರೆ ಯುದ್ಧ ಮಾಡಿಯೇ ಅದನ್ನ ಬಿಡಿಸ್ಕೊಂಡು ಬರಬೇಕು. ಒಂದು ವೇಳೆ ಆ ಯಾ ಕುದುರೆಯನ್ನ ಯಾವ ರಾಜ್ಯದಲ್ಲೂ ಕಟ್ಟಿಲ್ಲ ಅಂತಂದ್ರೆ ಅದು ಹಾಗೆ ಹನ್ನೊಂದನೇ ತಿಂಗಳಿಗೆ ಎಲ್ಲಿಂದ ಹೊರಟಿದೆಯಲ್ಲ ಅಲ್ಲಿಗೆ ವಾಪಸ್ಸು ಬರುತ್ತೆ. ಬಂದ ನಂತರ ಯಾಗದ ಕ್ರಿಯೆಗಳು ಶುರುವಾಗುತ್ತೆ. ಎಲ್ಲ ಯಜ್ಞಕ್ಕೆ ಬೇಕಾಗಿರುವ ashwamedha yaga ಅನ್ನೋದು ಬಹಳ ದೊಡ್ಡ ಯಾಗ. ಅದನ್ನ ಸುಮಾರಿನಂತಹ ರಾಜರೆಲ್ಲ ಮಾಡೋಕೆ ಆಗೋದಿಲ್ಲ. ಬಹಳಷ್ಟು ಪರಿಕರಗಳು ಬೇಕು, ಸಾಮಗ್ರಿಗಳು ಬೇಕು. ದೇಶ ವಿದೇಶದಿಂದ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನರು ಬರ್ತಾರೆ, ರಾಜರುಗಳು ಬರ್ತಾರೆ, ಅವರಿಗೆಲ್ಲ ಉಪಚಾರಗಳ ವ್ಯವಸ್ಥೆ ಆಗಬೇಕು. ಹೀಗೆ ಅತ್ಯಂತ ದೊಡ್ಡ ಯಾಗ ಅದು. ಯಾಗದ ಒಳಗಡೆ ಒಂದಷ್ಟು ಯಾಗಗಳನ್ನು ಒಳಗೊಂಡಿರುವಂತಹ ಯಾಗ. ಇಂತಹ ಅಶ್ವಮೇಧ ಯಾಗದ ಕುದುರೆ ಹೊರಡೋದಕ್ಕೆ ಸಿದ್ಧತೆ ಆಗುತ್ತೆ. ಕುದುರೆಯನ್ನ ಬಿಡ್ತಾರೆ. ಆ ಕುದುರೆ ಜೊತೆಗೆ ನಾಲ್ಕು ಜನ ಋತ್ವಿಜರು ಹಾಗೆ ನಾಲ್ನೂರು ಮಂದಿ ಸೈನಿಕರು ಕೂಡ ಜೊತೆಗೆ ಹೋಗ್ತಾರೆ. ಹೀಗೆ ಹನ್ನೊಂದು ತಿಂಗಳು ಕಂಪ್ಲೀಟ್ ಆಗುತ್ತೆ. ಸಂಪೂರ್ಣ ಆ ಹನ್ನೊಂದು ತಿಂಗಳನ್ನು ಮುಗಿಸ್ಕೊಂಡು ಕುದುರೆ ವಾಪಸ್ಸು ಬರುತ್ತೆ. ಹೀಗೆ ಒಂದು ವರ್ಷ ಕಳೆದು ಮತ್ತೆ ವಸಂತ ಋತು ಆರಂಭ ಆದಾಗ ಹುಣ್ಣಿಮೆಯ ದಿವಸ ಅಶ್ವಮೇಧ ಯಾಗವನ್ನ ಆರಂಭಿಸೋದಕ್ಕೆ ದಶರಥ ಹೊರಡ್ತಾನೆ. ಆಗ ವಸಿಷ್ಠರ ಬಳಿ ಈ ಯಜ್ಞದ ಪೂರ್ಣ ಭಾರವನ್ನು, ಎಲ್ಲ ಜವಾಬ್ದಾರಿಗಳಿರುತ್ತಲ್ಲ ಅದನ್ನೆಲ್ಲ ವಹಿಸಿಕೊಳ್ಳೋದಕ್ಕೆ ವಸಿಷ್ಠರ ಬಳಿ ದಶರಥ ಕೇಳ್ಕೊಳ್ತಾನೆ. ವಸಿಷ್ಠರು ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟು ಮುಂದಿನ ತಯಾರಿಯನ್ನ ಮಾಡೋಕೆ ಶುರು ಮಾಡ್ತಾರೆ. ಆ ತಯಾರಿ ಹೇಗಿದೆ ಅನ್ನೋದು ಬಹಳ ಅದ್ಭುತವಾಗಿದೆ ಆ ವಿವರಣೆಗಳೆಲ್ಲ. ಅದನ್ನ ಖಂಡಿತ ಹೇಳ್ಕೊಳ್ಳೇಬೇಕು. ಯಾಕಂದ್ರೆ ನಮ್ಮ ಮನೆಗಳಲ್ಲಿ ನಾವೊಂದು ಕೆಲಸವನ್ನ ಮಾಡುವಾಗ ಅಥವಾ ಒಂದು ಫಂಕ್ಷನ್ ಇರಬಹುದು ಅಥವಾ ಯಾರೇ ಅತಿಥಿಗಳು ಬಂದಾಗ ಇರಬಹುದು, ಹೇಗೆ ನಡೆದುಕೊಳ್ಳಬಹುದು ಅನ್ನೋದಕ್ಕೆ ಬೇಕಾಗಿರುವಂತಹ ಮಾಹಿತಿಯೂ ಕೂಡ ಅದರೊಳಗಡೆ ಇದೆ. ಈಗ ವಸಿಷ್ಠರಿಗೆ ಪೂರ್ಣ ಭಾರವನ್ನ ಕೊಡಲಾಗಿದೆ. ಅವರು ಒಂದಷ್ಟು ಬ್ರಾಹ್ಮಣರನ್ನ, ಸೇವಕರನ್ನ, ಶಿಲ್ಪಿಗಳನ್ನ, ಹಾಗೆ ಜ್ಯೋತಿಷ್ಯರನ್ನ, ಅದೇ ರೀತಿ ನಟರನ್ನ, ಯಾರೆಲ್ಲ ಈ ಕೆಲಸಗಳಲ್ಲಿ ಬೇಕಾಗುತ್ತಲ್ಲ ಅವರೆಲ್ಲರನ್ನ ಕರೆದು ಯಾವ ರೀತಿ ನೀವಿರಬೇಕು ಅನ್ನುವಂತಹ ಇನ್ಸ್ಟ್ರಕ್ಷನ್ಸನ್ನು ವಸಿಷ್ಠರು ಕೊಡೋಕೆ ಶುರು ಮಾಡ್ತಾರೆ. ಹೇಗಿರಬೇಕು ನೀವು, ಹೇಗೆ ಆ ಸೇವೆಯ ಕಾರ್ಯಗಳಾಗಬೇಕು ಅತಿಥಿಗಳು ಬಂದಾಗ ಅನ್ನೋದನ್ನ ಹೇಳ್ತಾ ಹೋಗ್ತಾರೆ ವಸಿಷ್ಠರು. ashwamedha yaga ಅಂತಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ, ದೇಶಗಳಿಂದ ರಾಜರುಗಳು ಬರ್ತಾರೆ, ಬಹಳಷ್ಟು ಸಂಖ್ಯೆಯಲ್ಲಿ ಜನರು ಬರ್ತಾರೆ. ಇವರೆಲ್ಲರಿಗೂ ಕೂಡ ಸುಸಜ್ಜಿತವಾಗಿರುವಂತಹ ಮನೆ ನಿರ್ಮಾಣ ಆಗಬೇಕು. ಅದು ಸುಮ್ಮನೆ ಹೀಗೆ ಕಟ್ಟಿ ನಿಲ್ಲಿಸುವಂತಹ ಮನೆ ಅಲ್ಲ, ಅದು ವಾಸ್ತುಶಾಸ್ತ್ರದ ಪ್ರಕಾರವೂ ಇರಬೇಕು. ಅಂತಹ ಮನೆಗಳನ್ನು ನಿರ್ಮಾಣ ಮಾಡಿ, ಹಾಗೆ ಆ ಮನೆಗಳಲ್ಲಿ ಎಲ್ಲವೂ ಸಮೃದ್ಧವಾಗಿರ್ಬೇಕು. ಒಂದು ಮನೆ ಅಂತಂದ್ರೆ ಹೇಗಿರುತ್ತಲ್ಲ ಅಷ್ಟೇ ಸಮೃದ್ಧವಾಗಿ ಅಲ್ಲಿರಬೇಕು. ಅಲ್ಲಿ ಭಕ್ಷ್ಯ, ಭೋಜ್ಯ, ಲೇಹ್ಯ ಎಲ್ಲ ಪಾನೀಯಗಳು ಇದ್ದು ಸುಗಂಧ ದ್ರವ್ಯಗಳು ತುಂಬಿಕೊಂಡಿರ್ಬೇಕು. ಹಾಗೆ ಸೇವಕರಿಗೂ ಕೂಡ ಅಂಥದ್ದೇ ಒಳ್ಳೆಯ ಮನೆಯನ್ನು ನಿರ್ಮಾಣ ಮಾಡಬೇಕು, ಬಂದಿರುವ ಜನರಿಗೆ ಕೂಡ ಅಂಥದ್ದೇ ವ್ಯವಸ್ಥೆಗಳಾಗಬೇಕು ಅನ್ನೋದನ್ನು ಹೇಳ್ತಾರೆ. ಹಾಗೆ ಎಲ್ಲ ಬಂದಿರೋರಿಗೂ ಕೂಡ ಆಹಾರ ಹೇಗೆ ಕೊಡಬೇಕು ಅಂತಂದರೆ ಒಂದು ಚೂರು ಕೂಡ ಬೇಸರದಿಂದ ಈ ಕೆಲಸವನ್ನು ಮಾಡಬಾರ್ದು, ಅನಾದರಣೆಯಿಂದ ಈ ಕೆಲಸವನ್ನು ಮಾಡಬಾರ್ದು. ಪೂರ್ಣ ಮನಸ್ಸಿನಿಂದ ಖುಷಿಯಾಗಿ ಬಂದವರಿಗೆ ಹೊಟ್ಟೆ ತುಂಬ ಆಹಾರವನ್ನು ಕೊಡಬೇಕು. ಆಹಾರ ಅಂತಂದರೆ ಅಲ್ಲಿ ಸಮೃದ್ಧವಾಗಿ ಆಹಾರ ಇರ್ತಾ ಇತ್ತಂತೆ. ಎಲ್ಲ ಪಾಕಶಾಸ್ತ್ರದ ಪ್ರಕಾರವಾಗಿ ಸಿದ್ಧಪಡಿಸಿದಂತಹ ಆಹಾರಗಳನ್ನು ಬೆಳಗ್ಗಿಂದ ರಾತ್ರಿ ತನಕ ಒಂದು ಚೂರು ಬಿಡುವಿಲ್ಲದೆ ಆ ಪಾಕಶಾಲೆ ಅನ್ನೋದು ಅನ್ನದ ದೊಡ್ಡ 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 ಇಷ್ಟಿಷ್ಟು ರಾಶಿ ಬೀಳ್ತಾ ಇತ್ತಂತೆ ಆ ಜಾಗದಲ್ಲಿ, ಎಲ್ಲಿ ashwamedha yaga ಆಗುವಂತಹ ಜಾಗದಲ್ಲಿ. ಯಾವುದೇ ಒಂದೇ ಒಂದು ಚೂರು ಕೋಪದಿಂದ ನೀವು ಈ ಕೆಲಸ ಮಾಡಬಾರ್ದು. ಆಮೇಲೆ ಬಂದವರನ್ನ ಲೇವಡಿ ತಮಾಷೆ ಮಾಡಬಾರ್ದು. ತಮಾಷೆ ಮಾಡದೆ ತುಂಬ ಒಳ್ಳೆಯ ರೀತಿಯಲ್ಲಿ ಅವರನ್ನು ಉಪಚರಿಸಬೇಕು ಅಂತ ವಸಿಷ್ಠರು ಅವರೆಲ್ಲರಿಗೆ ಇನ್ಸ್ಟ್ರಕ್ಷನ್ಸನ್ನು ಕೊಡ್ತಾ ಹೋಗ್ತಾರೆ. ಹಾಗೆಯೇ ಇನ್ನೊಂದು ಮಾತನ್ನು ಹೇಳ್ತಾರೆ ಅವರು, ಇದನ್ನ ರಾಜಾಜ್ಞೆ ಅನ್ನುವ ಕಾರಣಕ್ಕಾಗಿ ರಾಜ ಹೇಳಿದ್ದಾನೆ ಅಂತ ಹೇಳುವ ಭಯದಿಂದ ಮಾಡುವಂಥದ್ದಲ್ಲ, ಭಯದಿಂದ ಉಂಟಾದ ಭಕ್ತಿಯಿಂದಲ್ಲ. ನೀವೇ ನಿಮ್ಮ ಮನೆಯಲ್ಲಿ ಅತಿಥಿಗಳು ಬಂದಾಗ ಎಷ್ಟು ಪ್ರೀತಿಯಿಂದ ಮಾಡ್ತೀರಲ್ವ, ಆ ಪ್ರೀತಿಯ ಭಾವದಿಂದ ಮಾಡಬೇಕು ಅಂತ ಹೇಳ್ತಾರೆ. ಅಲ್ಲಿರುವ ಸೇವಕರಿರ್ಬೋದು, ಮಂತ್ರಿಗಳಿರ್ಬೋದು, ಸೈನಿಕರಿರ್ಬೋದು, ಇದನ್ನೆಲ್ಲ ಮಾಡುವಂತಹ ಪರಿಚಾರಕರು ಯಾರೇ ಇರಬಹುದು, ಅವರೂ ಕೂಡ ಅಂಥವರೇ ಆಗಿರ್ತಾರೆ. ಅವರು ಬಹಳ ಖುಷಿಯಿಂದ ನಾವಿದನ್ನೆಲ್ಲ ನಮ್ಮ ಮನಸ್ಸಿನಿಂದ ಮಾಡ್ತೀವಿ ಅಂತ ಹೇಳಿ ಹೊರಡ್ತಾರೆ. ಎಲ್ಲ ತಯಾರಿಗಳು ನಡೆಯುತ್ತೆ. ಆಮೇಲೆ ವಸಿಷ್ಠರು ಸುಮಂತ್ರನನ್ನ ಕರೆದು ಖುದ್ದಾಗಿ ಯಾರನ್ನ ಹೋಗಿ ಕರೆದು ಬರಬೇಕು, ನೀನೇ ಹೋಗಿ ಕರೆದು ಬರುವಂಥವ್ರು ಯಾರಿದ್ದಾರೆ ಅಂತ ಆ ಲಿಸ್ಟನ್ನು ಕೊಡ್ತಾರೆ. ಜನಕ ಮಹಾರಾಜನನ್ನ ನೀನೇ ಹೋಗಿ ಕರೆದು ಬಾ, ಕಾಶಿರಾಜನನ್ನ ನೀನೇ ಕರೆದು ಬಾ, ಹಾಗೆ ಕೈಕೇಯ ಅಪ್ಪ ಮಾಮ ಆಗುತ್ತೆ ದಶರಥನಿಗೆ, ಅಲ್ಲಿ ನೀನೇ ಖುದ್ದು ಹೋಗಿ ಅವರನ್ನ ಕರ್ಕೊಂಡು ಬರಬೇಕು, ಅಂದರೆ ಆಮಂತ್ರಣವನ್ನು ಕೊಡಬೇಕು ಅನ್ನೋದನ್ನ ವಸಿಷ್ಠರು ಹೇಳ್ತಾರೆ. ಇವರು ತಾವು ವಹಿಸಿದ ಕಾರ್ಯ ಮುಗಿಸಿದ ನಂತರ ವಸಿಷ್ಠರ ಬಳಿ ಬಂದು ಎಲ್ಲ ಕೆಲಸಗಳು ಆಯಿತು ಅಂತ ಎಲ್ಲ ವರದಿಯನ್ನು ಒಪ್ಪಿಸ್ತಾ ಇದ್ರಂತೆ. ಹಾಗೆ ದಾನವನ್ನು ಔದಾಸೀನ್ಯದಿಂದ ಮಾಡಬೇಡಿ ಅನ್ನೋದನ್ನ ಪದೇ ಪದೇ ವಸಿಷ್ಠರು ಹೇಳ್ತಾ ಇದ್ರು. ಹಾಗೆ ಮಾಡಿದ್ರೆ ಒಂದು ವೇಳೆ ದಾನ ಯಾಕಪ್ಪ ನಾನು ದಾನ ಕೊಡ್ತಿದ್ದೇನೆ ಅಂತ ಅಂದ್ಕೊಂಡು ದಾನ ಕೊಟ್ಟರೆ ದಾನ ಕೊಟ್ಟವನೇ ವಿನಾಶನ ಆಗ್ತಾನೆ, ಅದನ್ನು ಮಾಡಬೇಡಿ ಅಂತ ಹೇಳ್ತಾ ಇದ್ರು ವಸಿಷ್ಠರು. ಹಾಗೆ ಇದೆಲ್ಲ ತಯಾರಿಗಳು ಆಗ್ತಾ ಇದ್ದ ಹಾಗೇನೆ ಬೇರೆ ಬೇರೆ ದೇಶಗಳಿಂದ ರಾಜರು ಒಂದಷ್ಟು ಉಡುಗೊರೆಗಳನ್ನು ಆ ಈ ಯಜ್ಞಕ್ಕೋಸ್ಕರ ದಶರಥನಿಗೆ ತಗೊಂಡು ಬಂದು ತಮಗಿರುವಂತಹ ತಮಗೋಸ್ಕರ ನಿರ್ಮಾಣ ಆಗಿರುವಂತಹ ಗೃಹಗಳಲ್ಲಿ ಎಲ್ಲರೂ ಇರೋಕೆ ಶುರು ಮಾಡ್ತಾರೆ. ಅದೇ ರೀತಿ ಅಯೋಧ್ಯೆಯ ಏನು ಪ್ರಜೆಗಳಿದ್ದಾರೆ, ಬಂದು ನೋಡೋಕೆ ಬಂದಿರ್ತಾರಲ್ಲ ಅಶ್ವಮೇಧ ಯಾಗವನ್ನು, ಅವರಿಗೂ ಕೂಡ ಕುಳಿತುಕೊಳ್ಳೋದಕ್ಕೆ ಸುಸಜ್ಜಿತವಾದ ವ್ಯವಸ್ಥೆಗಳು ಎಲ್ಲ ಆಗಿರುತ್ತೆ. ಇನ್ನು ಅಶ್ವಮೇಧ ಯಾಗದ ದಿನ ಹತ್ತಿರ ಬರುತ್ತೆ. ವಸಿಷ್ಠರು ದಶರಥನಿಗೆ ಯಜ್ಞ ಮಂಟಪಕ್ಕೆ ಹೋಗೋದಕ್ಕೆ ಸೂಚನೆಯನ್ನ ಕೊಡ್ತಾರೆ. ಶುಭ ನಕ್ಷತ್ರ, ಶುಭ ತಿಥಿ, ಶುಭಕರಣ, ಶುಭ ಯೋಗ ಇವೆಲ್ಲವನ್ನ ಒಳಗೊಂಡಿರುವಂತಹ ಶುಭ ದಿನ ದಶರಥ ಯಜ್ಞ ಮಂಟಪಕ್ಕೆ ಹೊರಡ್ತಾನೆ. ಅದಾದ ಮೇಲೆ ಯಜ್ಞದ ಕಾರ್ಯಗಳು ಆರಂಭ ಆಗುತ್ತೆ. ಹೇಗೆಲ್ಲ ಯಜ್ಞ ಆಗುತ್ತೆ ಅನ್ನೋದಕ್ಕೆ ಬಹಳ ದೊಡ್ಡ ವಿವರಣೆಗಳಿದೆ. ದಶರಥ ನಡೆಸುವಂತಹ ಅಶ್ವಮೇಧ ಯಾಗದಲ್ಲಿ ಒಂದೇ ಒಂದು ಮಂತ್ರಗಳು ಕೂಡ ತಪ್ಪಾಗಿ ಉಚ್ಚರಿಸಿದ್ದಾಗ್ಲಿ ಅಥವಾ ಬಿಟ್ಟು ಹೋಗಿದ್ದಾಗ್ಲಿ ಆಗಲಿಲ್ಲ. ಹಾಗೆ ಮನ್ ಆ ಯಜ್ಞ ಯಾಗಕ್ಕೆ ಹಾಕುವಂತಹ ಹವಿಸ್ಸುಗಳು, ಆ ದ್ರವ್ಯಗಳಿದೆಯಲ್ಲ, ಆ ದ್ರವ್ಯಗಳು ನೆಲಕ್ಕೆ ಬಿದ್ದು ಚೆಲ್ಲಿ ಒಂದೇ ಒಂದು ಚೂರು ನಷ್ಟ ಆಗಿದ್ದು ಅಂತನೂ ಇಲ್ವಂತೆ. ಅಷ್ಟು ಕ್ರಮಬದ್ಧವಾಗಿ ಶಿಸ್ತಿನಿಂದ ಅದ್ಭುತವಾಗಿ ಈ ashwamedha yaga ಅನ್ನೋದು ನಡೆಯುತ್ತೆ. ಯಜ್ಞ ನಡೀತಾ ಇದ್ದ ದಿನಗಳಲ್ಲಿ ಬಾಯಾರಿಕೆಯಿಂದ ಬಳಲಿದವನಾಗ್ಲಿ ಅಥವಾ ಹಸಿವಿನಿಂದ ಹಸಿವು ಅಂತ ಹೇಳ್ಕೊಂಡವನಾಗ್ಲಿ ಅಲ್ಲಿ ಇರಲೇ ಇಲ್ಲ. ಎಲ್ಲರೂ ಕೂಡ ಬಹಳ ತೃಪ್ತಿಯಿಂದ ಅಲ್ಲಿಯ ಆಹಾರವನ್ನ ಸೇವನೆ ಮಾಡಿ ಅತ್ಯಂತ ಖುಷಿಯಾಗಿ ಬಂದವರೆಲ್ಲ, ಸಾವಿರ ಲಕ್ಷಗಟ್ಟಲೆ ಜನ ಸೇರಿದ್ರಲ್ಲ, ಅವರೆಲ್ಲ ಅತ್ಯಂತ ತೃಪ್ತಿಯಿಂದ ಆ ಯಾಗದಲ್ಲಿ ಪಾಲ್ಗೊಂಡ್ರಂತೆ. ಆ ಪಾಕಶಾಲೆ ಅನ್ನೋದು ಸದಾ ಕಾಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಹೇಳ್ತೀವಲ್ಲ, ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಆ ಪಾಕಶಾಲೆಯಲ್ಲಿ ಆಹಾರ ಮಾಡ್ತಾನೆ ಇದ್ರಂತೆ. ಬಾಣಸಿಗರು ಆಹಾರವನ್ನು ತಯಾರಿ ಮಾಡ್ತಾನೆ ಇದ್ರಂತೆ. ಹೀಗೆ ಆ ಎಲ್ಲರಿಗೂ ಆಮೇಲೆ ಅನ್ನದಾನ, ಅನ್ನದಾನ ಮತ್ತೆ ಹಾಗೆ ವಸ್ತ್ರದಾನ, ವಸ್ತ್ರದಾನವನ್ನು ಕೂಡ ಇದ್ದವರಿಗೆ ವಸ್ತ್ರದಾನವನ್ನು ಮಾಡಿ ಅಂತ ಹೇಳಿ ಅಲ್ಲಿ ಏನು ಸೈನಿಕರು ಇರ್ತಾರಲ್ಲ, ಉಪಚಾರಕ್ಕೋಸ್ಕರ ನಿಂತಿರೋರಂತೂ ನಿಂತಿರೋ ಅಂಥವ್ರು, ಅವರೆಲ್ಲ ಆ ವಸ್ತ್ರದಾನವನ್ನು ಕೂಡ ಎಲ್ಲ ಬಂದಿರೋರಿಗೂ ಕೂಡ ಮಾಡಿ ಆ ಯಾಗ ಪರಿಸಮಾಪ್ತಿಯ ಹಂತಕ್ಕೆ ಬರುತ್ತೆ. ಈ ಕೊನೆಯ ಹಂತದಲ್ಲಿ ದಶರಥ ದಾನವಾಗಿ ತನ್ನ ರಾಜ್ಯವನ್ನೇ ಕೊಟ್ಟು ಬಿಡ್ತಾನಂತೆ ಆ ಋಷಿಗಳಿಗೆ, ಅಲ್ಲಿರುವಂತಹ ಋತ್ವಿಜರಿಗೆಲ್ರಿಗೂ ಕೂಡ. ಅರೆ ಇದೇನಿದು, ದಾನವಾಗಿ ರಾಜ್ಯವನ್ನು ಕೊಟ್ಟ ನಂತರ ಮತ್ತೆ ಹೇಗೆ ರಾಜ್ಯವನ್ನು ಆಳ್ತಾನೆ ದಶರಥ ಅನ್ನುವಂಥದ್ದೊಂದು ಸಂದೇಹ ಬರುತ್ತೆ. ಆದರೆ ಇದು ಇಲ್ಲಿ ಕ್ರಮ ಹೇಗಿದೆ ಅಂತಂದ್ರೆ, ಹಾಗೆ ದಾನ ಕೊಟ್ಟ ನಂತರ ಋತ್ವಿಜರು ಇದನ್ನ ಆಳೋದಕ್ಕೆ ನೀನೇ ಯೋಗ್ಯ, ನಮಗೆ ಈ ರಾಜ್ಯಗಳು, ರಾಜ್ಯ ಭೂಮಿ ಇದ್ಯಾವುದೂ ಬೇಡ, ಹಾಗಾಗಿ ಇದನ್ನು ನೀನೇ ಇಟ್ಕೋ, ಅದಕ್ಕೆ ಬದಲಾಗಿ ಅದಕ್ಕೆ ಸರಿಸಮಾನವಾಗಿರುವಂತಹ ರತ್ನಗಳಿರ್ಬೋದು, ಗೋವಿರ್ಬೋದು, ನಾಣ್ಯಗಳಿರ್ಬೋದು, ಅದನ್ನು ನಮಗೆ ಕೊಡು ಅಂತ ಕೇಳ್ಕೊತಾರೆ. ಇದು ನನಗೇನನ್ನಿಸ್ತು ಅಂತಂದರೆ, ಒಂದು ಯಾಗವನ್ನು ಮಾಡಿ ಮುಗಿಸಿದ ನಂತರ ನಾನು ನನ್ನ ಎಲ್ಲವನ್ನ ಸಮರ್ಪಣೆ ಮಾಡ್ತೇನೆ. ನನ್ನ ಬಳಿ ಇರುವಂತಹ, ಈಗ ಒಬ್ಬ ರಾಜ ಅಂತಂದರೆ ಭೂಮಿಯನ್ನು ಆಳೋದು ಅವನ ಕರ್ತವ್ಯ, ಅದು ಅವನ ಒಂದು ಪ್ರತಿಷ್ಠೆ ಅನ್ನೋದು ಅಂತಲೂ ಹೇಳ್ಬಹುದು. ನಾನು ನನ್ನ ರಾಜ್ಯವನ್ನೇ ಕೊಡ್ತೇನೆ ಅಂತಂದರೆ ನನ್ನ ಬಳಿ ಇರುವ ಎಲ್ಲವನ್ನೂ ಕೊಡ್ತೇನೆ ಅನ್ನುವಂತಹ ಅರ್ಥ. ಅಂದರೆ ಅಲ್ಲೊಂದು ವೈರಾಗ್ಯದ ಭಾವ ಕೂಡ ಮುಖ್ಯ ಆಗುತ್ತೆ. ಹಾಗಾಗಿ ಇಲ್ಲಿ ಬಹುಶಃ ಆ ಕ್ರಮ ಇರಬಹುದು ಅಂತ ನನಗೆ ಅನಿಸ್ತು ಆ ಭಾಗವನ್ನು ಓದಿದಾಗ. ಇಲ್ಲಿ ಇವರು ನಮಗೆ ರಾಜ್ಯ ಬೇಡ ಅಂತ ಹೇಳುವಾಗ ದಶರಥ ದಶಲಕ್ಷ ಸಂಖ್ಯೆಯಲ್ಲಿ ಗೋವುಗಳನ್ನು ಕೊಡ್ತಾನಂತೆ. ಹಾಗೆ ಹತ್ತು ಕೋಟಿ ಸುವರ್ಣ ನಾಣ್ಯಗಳನ್ನು, ನಲವತ್ತು ಕೋಟಿ ಬೆಳ್ಳಿ ನಾಣ್ಯಗಳನ್ನು ಕೂಡ ಆ ಎಲ್ಲ ಋತ್ವಿಜರಿಗೆ ಕೊಡ್ತಾನಂತೆ. ಅವರೆಲ್ಲರೂ ಅದನ್ನು ಸರಿಸಮಾನವಾಗಿ ಹಂಚಿಕೊಂಡು ಒಳ್ಳೆಯದಾಗಲಿ ಅಂತ ಆಶೀರ್ವಾದವನ್ನ ದಶರಥನಿಗೆ ಮಾಡ್ತಾರೆ. ಹೀಗೆ ಪುತ್ರನನ್ನ ಪಡೆಯೋದಕ್ಕೋಸ್ಕರ ಮಾಡಿದಂತಹ ಯಾಗ, ಹಾಗೆ ಎಲ್ಲ ಪಾಪವನ್ನ ನಿವಾರಣೆ ಮಾಡೋದಕ್ಕೋಸ್ಕರ ಮಾಡಿದಂತಹ ಅಶ್ವಮೇಧ ಯಾಗದ ನಂತರ ಬಹಳ ಖುಷಿಯಾಗುತ್ತೆ, ಆನಂದ ಆಗುತ್ತೆ ದಶರಥನಿಗೆ. ಆದರೂ ಮನಸ್ಸಲ್ಲಿ ಒಂದು ವಿಚಾರ ಇರುತ್ತೆ, ಏನು? ತನಗೆ ಪುತ್ರ ಪ್ರಾಪ್ತಿ ಆಗಬೇಕು ಅಂತಂದರೆ ಋಷ್ಯಶೃಂಗರ ಕೃಪೆ ಬೇಕೇ ಬೇಕು ಅನ್ನೋದು ಗೊತ್ತು. ದುಸ್ಸಾಧ್ಯವಾಗಿರುವಂತಹ ಯಾಗವನ್ನ ಈಗ ದಶರಥ ಮಾಡಿದ್ದಾನೆ. ಯಾಕೆ ದುಸ್ಸಾಧ್ಯವಾದ್ದು ಅಂತಂದರೆ ಈ ಹಿಂದಿನ ವಿವರಣೆಗಳೆಲ್ಲ ನೀವು ಕೇಳಿದ್ರಿ. ಹಾಗಾಗಿ ಅದು ದುಡ್ಡಿದ್ದ ಕೂಡಲೇ ಮಾಡಿ ಬಿಡೋಕೆ ಆಗುವಂತಹ ಯಾಗ ಅಲ್ಲ. ಅತ್ಯಂತ ಶ್ರೀಮಂತ ಒಬ್ಬ ರಾಜ ಅಂತಂದ ಕೂಡಲೇ ಮಾಡೋಕ್ಕಾಗುವಂತಹ ಯಾಗ ashwamedha yaga ಅಲ್ಲ. ಇಂತಹ ಯಾಗ ಮಾಡಿದ ಮೇಲೆ ಅವನ ಮನಸ್ಸಲ್ಲಿ ಬರುವ ಸಂದೇಹ ಏನಂದರೆ, ಏನೇ ಅಂದರೂ ಕೂಡ ನನಗೆ ಈಗ ಋಷ್ಯಶೃಂಗರ ಕೃಪೆ ಬೇಕು. ಹಾಗಾಗಿ ಆತ ಋಷ್ಯಶೃಂಗನ ಬಳಿ ಕೇಳ್ಕೊತಾನೆ, ಈಗ ಅಶ್ವಮೇಧ ಯಾಗವನ್ನ ಮಾಡಿ ಆಗಿದೆ, ಪುತ್ರನನ್ನ ಪಡೆಯೋದಕ್ಕೆ ನಿಮ್ಮ ಕೃಪೆ ಬೇಕು, ಮುಂದೆ ಏನು ಮಾಡಬೇಕು ನಾನು ಅನ್ನೋದನ್ನ ಋಷ್ಯಶೃಂಗರ ಬಳಿ ಕೇಳ್ತಾನೆ. ನಿಮ್ಮ ಕೃಪೆ ಇದ್ರಷ್ಟೇ ಅದು ಪ್ರಾಪ್ತಿ ಅನ್ನೋದು ನನಗೆ ಗೊತ್ತು ಅನ್ನೋದನ್ನ ಹೇಳಿದಾಗ ಋಷ್ಯಶೃ ಶೃಂಗರು ಕ್ಷಣಕಾಲ ಯೋಚನೆ ಮಾಡಿ, ನಿನಗೆ ಖಂಡಿತ ಪುತ್ರ ಪ್ರಾಪ್ತಿಯಾಗುತ್ತೆ, ನಾಲ್ಕು ಜನ ಅತ್ಯಂತ ಲೋಕಪ್ರಸಿದ್ಧರಾಗಿರುವಂತಹ ಅತ್ಯದ್ಭುತ ಮಕ್ಕಳು ನಿನಗೆ ಹುಟ್ಟುತ್ತಾರೆ, ಅದಕ್ಕೆ ಏನು ಮಾಡಬೇಕು ಅಂತಂದರೆ ಪುತ್ರ ಕಾಮೇಷ್ಟಿ ಯಾಗವನ್ನ ಮಾಡಬೇಕು ಅನ್ನೋದನ್ನ ಹೇಳ್ತಾರೆ. ಇಲ್ಲಿ ಬಹಳಷ್ಟು ಜನ ಹಿಂದಿನ ಸಂಚಿಕೆಯಲ್ಲಿ ಕೇಳಿದ್ರು, ಇದೇನಿದು ashwamedha yaga ಅಂತ ಹೇಳಿದ್ದೀರಾ ನೀವು, ಆ ಪುತ್ರ ಕಾಮೇಷ್ಟಿ ಯಾಗ ಅಲ್ವಾ ಮಾಡಿರುವಂಥದ್ದು ಅಂತ. ಅದಕ್ಕೆ ಇಲ್ಲಿ ಉತ್ತರ ಸಿಗುತ್ತೆ ನೋಡಿ. ashwamedha yaga ಮಾಡಿದ ನಂತರ ಪುತ್ರ ಕಾಮೇಷ್ಟಿ ಯಾಗವನ್ನ ದಶರಥ ಮಾಡ್ತಾನೆ. ಈಗ ಋಷ್ಯಶೃಂಗರು ಪುತ್ರ ಪ್ರಾಪ್ತಿಗೋಸ್ಕರ ದಶರಥನಿಗೆ ಅಥರ್ವಣ ವೇದೋಕ್ತವಾಗಿರುವಂತಹ ಪುತ್ರಕಾಮೇಷ್ಟಿ ಯಾಗವನ್ನ ಆರಂಭಿಸ್ತಾರೆ.
ಇಲ್ಲಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಪುತ್ರ ಕಾಮೇಷ್ಟಿ ಯಾಗದಲ್ಲಿ ಮುಂದೇನಾಗುತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ರಾಮಾಯಣ ಕಥನವನ್ನು ಕೇಳಿದ ನಂತರ ನಿಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳೋದನ್ನು ಖಂಡಿತ ಮರಿಬೇಡಿ ಅಂತ ಹೇಳ್ತಾ ಜೈ ಶ್ರೀರಾಮ್.